Hi guys, welcome back to my channel my little world love. ನಾನು ಲಾವಣ್ಯ. ನಾನಿವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದರೆ ತಮ್ಮನಲ್ಲೆಲ್ಲ ಗೊತ್ತಾಗಿರುತ್ತೆ ಎಲ್ಲಿ ಹೋಗ್ತಿದ್ದೀನಿ ಅಂತ. ಮಾಡ್ಲಿಂಗ್ ಹೋಗ್ತಿದ್ದೀನಿ. ನಮ್ಮ ಅಕ್ಕ ಮೇಕಪ್ ಕಲ್ತಿದ್ದಾಳೆ, ಹಂಗಾಗಿ ಅದಕ್ಕೆ ಮಾಡಲ್ ಬೇಕಾಗಿದ್ದರಿಂದ ನನ್ನನ್ನು ಕರೆದಿದ್ಲು. ನಾನು ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ. ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ತಿಂಡಿ ಮಾಡಿ ಹೋಗ್ತಾ ಇದ್ದೀನಿ. ಇಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ದೆ, ಅವಳು ಬಂದು ಪಿಕ್ ಮಾಡಿದ್ಲು.
ಏ ಎಲ್ಲ ಕಣೆ ಇದು, ಏ ಫಿಲ್ಟರ್ ಹಾಕಿದೀನಿ ಬಿಡೆ, ವೈಟ್ ಕಾಣಿಸ್ತೀಯ. ತಿರ್ಗೆ ಹೋಗ್ಲಿ ಒಂಚೂರು. ಇಲ್ಲ ಕಣೆ ತಿರ್ಗು, ಐದು ಸೆಲ್ಫಿ ಎಲ್ಲ ತೆಗಿತಿದ್ದೀನಿ ನೋಡು, ನೋಡೆ ಸೆಲ್ಫಿ ಕಣೆ.
ನಾವು ಅಕಾಡೆಮಿಗೆ ಹೋಗ್ತಾ ಇದೀವಿ ಫ್ರೆಂಡ್, ಎಲ್ಲಾರು ಫ್ರೆಂಡ್, ಅಲ್ಲಿ ಅಕಾಡೆಮಿ ನಡೀತಾ ಇದೆ ಫ್ರೆಂಡ್, ಎಲ್ಲಾರು ಹೋಗ್ತಾ ಇದೀವಿ ಫ್ರೆಂಡ್.
ಇದ್ ಯಾವ್ದು ಎಡಿಟ್ ಮಾಡಲ್ಲ ಬಾವ, ಹಂಗಂಗೆ ಹಾಕ್ತೀನಿ.
ಕಾಟಲ್ ಕೆಲ್ಸ ಸುಮ್ನೆ ಒಳ್ಳೆ ಬಿಸ್ನೆಸ್ ಆಗಿರ್ತದೆ ನೋಡು ಉಷಾ. ಇನ್ನೊಂದ್ ಬಾಕ್ಸ್ ಹಾಕಿದ್ರೆ ಸಾಕಿತ್ತವ
ಅಲ್ವಾ? ಏಯ್ ಮಾತಾಡ ಇಲ್ಲ ಕಣೆ ನಾನು ನಿನ್ನ. ಅಯ್ಯಯ್ಯೋ ಆಯ್ತು, ನಿನ್ನನ್ ಪಾಪ ಅನ್ನಿಸ್ಕೋ ಯಾರನ್ನಾದ್ರೂ ನಡಿ. ಚೆನ್ನಾಗಿದೆ ಅಲ್ಲ, ಸಖತ್ತಾಗಿದೆ ಪ್ಲೇಸ್. ಮೂನ್ ಲೈಟ್.
ಕ್ರಿಂಪ್ ಮಾಡ್ಬಿಡೋಣ ಬಾ, ಲೆನ್ಸ್ ಹಾಕ್ಬಿಟ್ಟು ಕ್ರಿಂಪ್ ಮಾಡ್ಬಿಡೋಣ.
ತಂದಿದ್ದೀನಿ, ಬಾಕ್ಸ್ ಎಲ್ಲಿದೆ?
ಹಿಂಗ್ ಬರ, ನನ್ ಗೆಟಪ್ ಚೇಂಜ್ ಮಾಡಕ್ ನಿಂತವಳು ಇವಳು.
ಲೆನ್ಸು ನಾಲ್ಕು ಹತ್ರ ಇದೆ. ನಾಗು ಎಲ್ಲಿದೆ? ಕೈ ಎತ್ತೋ.
ನಿಮ್ಮ ಮನೆಯವ್ರ ಹೆಸರೇನು ಬರುತ್ತೆ? ನಿಮ್ಮ ಮನೆಯವ್ರು ಕೆಮ್ಮೇಗೌಡ.
ಕೆಮ್ಮೆ ಅಲ್ಲ, ತಿಮ್ಮೆ.
1,000 ರೂಪಾಯಿ ಹಾಕ್ತಾರಂತೆ ನಮ್ಮ ಮನೆಯವರು.
ಪಾಪ ಆಮೇಲೆ ಹಾಕೊಳ್ಳೋಂತ ಬಿಡ.
ಯಾಕಮ್ಮ ಬಮ್ಮ ಒಂದ್ ಸ್ವಲ್ಪ ವಾಶ್ರೂಮ್ ಹೋಗಿ ಬಂದು. ಏ ನಾನು ಸಿಕ್ಬಿಡ್ತೀನಿ ಕೊಡು.
ನೋಡಿ ಫ್ರೆಂಡ್ಸ್,
ಒಂದ್ ಕಣ್ಣಿಗೆ ಮಾತ್ರ ಲೆನ್ಸ್ ಹಾಕಿದ್ದಾಳೆ, ಇನ್ನೊಂದ್ ಕಣ್ಗೆ ಹಾಕಿಲ್ಲ.
ವೇಟ್ ಬೇಬಿ, ಹಾಕೊಡ್ತೀನಿ.
ಅರೆ ಚೆನ್ನಾಗಿ ಕಾಣಿಸ್ತೈತೆ, ಚೆನ್ನಾಗಿ ಕಾಣಿಸ್ತೈತಲ್ವಾ?
ಇಲ್ಲ, ಥ್ರೆಡ್ ಇದು ಮಾತ್ರ ತೆಗಿಬಾರ್ದು.
ನೋಡೋಣ ಮೇಕಪ್ ಹೆಂಗ್ ಬರುತ್ತೆ ಅಂತ ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಲ್ವೇನೆ?
ಇದು ನೀನು ಮಾಡೋಷ್ಟ್ರಲ್ಲಿ ನಾನು ಇದನ್ನ ಒಂದ್ಬಿಡ್ಲಾ ಸೆಕ್ಷನ್ ಕ್ಲಿಪ್ಪು
ಏನಪ್ಪ? ಹಾ ತಗೋಬೋ, ಆಯ್ತು. ಇಲ್ಲ ಸ್ವಲ್ಪ ಹೊತ್ತಿದೆ. ಗೆ ಹುಷಾರ್, ನನ್ನ ತಂಗಿ ಲೆನ್ಸ್ ಇಸ್ಕೊ ಮಾಮ ಹತ್ರ ಗಜಾಗೆ ಅಂತ ಹೇಳಿ.
ಎಲ್ಲ ಸೇವೆ ಮಾಡ್ತಾ ಇದ್ದೀನಿ ನಿನಗೆ. ನನಗೇನು ಪಾರ್ಟಿ ಕೊಡ್ಸಲ್ವಾ ನೀನು?
ಯಾರಿಗೋಸ್ಕರ ಮಾಡ್ತಿದ್ಯಾ?
ನಿನಗೋಸ್ಕರನೇ ನೋಡು, ಇದು ನಿನಗೋಸ್ಕರನೇ ಅಲ್ವಾ ನಾನು ಮಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಇವಳಿಗೋಸ್ಕರನೇ ನಾನು ಮಾಡ್ತಾ ಇದ್ದೀನಿ. ನೋಡಿ, ಗಾಳಿಯಲ್ಲೇ ಬೀಸ್ತಾ ಇದ್ದೀನಿ ನಾನು. ಸಾಯಂಕಾಲ ಏನೂ ಇಲ್ವಾ ನನಗೆ?
ಆಯ್ತು,
ಒಂದು ಲಾಲಿಪಾಪು.
ಒಂದ್ ಸಾಕೆ.
I makeup ತೋರಿಸು. ನೋಡಿ ಫ್ರೆಂಡ್ಸ್, I makeup ಹೇಗೆ ಬಂದಿದೆ.
ಫುಲ್
ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಇನ್ನು ಮೇಕಪ್ ಕಂಪ್ಲೀಟ್ ಆಗ್ಲಿಲ್ಲ, ಬರೀ I makeup ಅಷ್ಟೇ.
ಈ ಥರ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಅಂದರೆ ಫಸ್ಟೆಲ್ಲ ಮೇಕಪ್ ಮಾಡಿಸ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ. ಅಂದರೆ ಫಂಕ್ಷನ್ಗಳಿಗೆ ಮೇಕಪ್ ಮಾಡಿಸ್ಕೊಂಡಿದ್ದು. ಈ ಥರ ಮಾಡ್ಲಿಂಗಾಗಿ ಫಸ್ಟ್ ಟೈಮು ಮಾಡಿಸ್ಕೋತಾ ಇರೋದು ಎಕ್ಸ್ಪೀರಿಯನ್ಸ್ ಬೇರೆ ಲೆವೆಲು ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿತ್ತು. ಅಂದರೆ ಅಲ್ಲಿ ಹೋಗಿ ಪ್ಲೇಸಲ್ಲಿ ಶೂಟ್ ಮಾಡಿಕೊಂಡು ಈ ಥರ ಮೇಕಪ್ ಮಾಡಿಸ್ಕೊಂಡು ಇವು ರೆಡಿ ಮಾಡ್ದಂಗೆ ಕುತ್ಕೊಂಡು ಒಂಥರ ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು.
ಮಾತಾಡು.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಒಂದಿನ ನೋಡಿ, ಇನ್ನು ಊಟ ಇಲ್ಲ, ತಿಂಡಿ ಇಲ್ಲ, ಏನಿಲ್ಲ, ಇನ್ನು ಮೇಕಪ್ಪೇ ಮುಗ್ದಿಲ್ಲ ಫ್ರೆಂಡ್ಸ್. ಹೇಗನಿಸ್ತೈತೆ ಕೇಳಿ ನಮ್ಮ ಸಿಸ್ಟರ್ಗೆ. ಹೇಳಮ್ಮ ಅರ್ವಿ.
ಚೆನ್ನಾಗಿದೆ ಮೇಕಪ್, ನೋಡಿದ್ರೆ ಗೊತ್ತಾಗತ್ತೆ.
ಪರ್ಫೆಕ್ಟಾಗಿ ಬಂದಿದ್ದೆಮ್ಮ. ಯಾ ಬೇಬೆ?
ಪರ್ಫೆಕ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ನಾನು ಸ್ವಲ್ಪ ಫಿಲ್ಟರ್ ಹಾಕಿದ್ರೆ ಹೆವಿ ಆಗುತ್ತೆ ಅಂದ್ಬಿಟ್ಟು ನಾರ್ಮಲ್ ಕ್ಯಾಮ್ರಾದಲ್ಲಿ ತೆಗ್ತಾ ಇದ್ದೀನಿ. ಸಖತ್ತಾಗಿ ಬಂದಿದೆ ಅಂತ ಅನ್ನಿಸ್ತೈತೆ. ಫುಲ್ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡ್ರೆ ಗೊತ್ತಾಗುತ್ತೆ.
ಪ್ರಾಡಕ್ಟ್ಸ್ ಏನು ಇಲ್ವಾ ಇಲ್ಲಿ? ಕೊಡಿ. ಏನಕ್ಕೆ ಅದನ್ನೇ ತಗೊಂಡು ಹೋಗಿದ್ದೀರಾ ನೀವು? ಸ್ಪೇಸ್ ಎಲ್ಲ ಆಯ್ತಾ?
ನಮ್ಮ ಭಾವ ಅಂತೂ ಅವತ್ತಿನ ದಿನ ಫುಲ್ ಸಪೋರ್ಟ್ ಆಗಿದ್ರು ಅಂತಲೇ ಹೇಳ್ಬೋದು. ಊಟ ತಂದು ಕೊಡೋದು, ತಿಂಡಿ ತಂದು ಕೊಡೋದು, ಜ್ಯೂಸು ಈ ಥರದವೆಲ್ಲನೂ ನೋಡ್ಕೊಳ್ಳೋದು. ಆಮೇಲೆ ಊಟ ಮಾಡಲಿಲ್ಲ ತಗೊಳ್ಳಿ ಊಟ ಮಾಡಿ ಅಂತ ಅಂದ್ಕೊಂಡು ಫೋರ್ಸ್ ಮಾಡೋದು. ಅವತ್ತೊಂದು ದಿನ ಸರಿಯಾಗಿ ನಾವು ಊಟ ಮಾಡೋಕ್ಕೂ ಆಗಿರಲಿಲ್ಲ. ಒಂಥರ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ಅಲ್ಲೇ ಫೋಟೋಶೂಟು ಮತ್ತು ವಿಡಿಯೋ ಎಲ್ಲ ಶೂಟ್ ಮಾಡಿಕೊಂಡ್ರು. ಅದೆಲ್ಲ ಮುಗಿಸ್ಕೊಂಡು ಆ ಅಕಾಡೆಮಿಗೆ ಅಂತಲೇ ರೀಲ್ಸ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ.
ಇಲ್ಲಿ ಬಂದು ನಾರ್ಮಲ್ ಸೌಂಡೇ ಹಾಕಿ ಅಪ್ಲೋಡ್ ಮಾಡಿದ್ದೆ. ಅದು ಕಾಪಿರೈಟ್ಸ್ ಕ್ಲೈಮ್ ಬಂದಿದ್ದರಿಂದ ನಾನು ಅದನ್ನು ಮ್ಯೂಟ್ ಮಾಡ್ತಾಯಿದ್ದೀನಿ. ಸ್ವಲ್ಪನೂ ಅದು ಸೌಂಡು ಕೊಡೋಂಗಿಲ್ಲ ಹಂಗಾಗಿ. ಮತ್ತು ಇದು ಯಾವ ಸಾಂಗು ಅಂತ ಅಂದ್ಬಿಟ್ಟು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ನೆಕ್ಸ್ಟ್ ರೀಲ್ಸ್ ಬರುತ್ತೆ, ಅದು ಯಾವ ಸಾಂಗು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆಲ್ಮೋಸ್ಟು ಇದ್ರೂ ಗೊತ್ತಾಗಲ್ಲ, ನೆಕ್ಸ್ಟ್ ಬರುತ್ತಲ್ಲ ಆ ರೀಲ್ದು ಗೊತ್ತಾಗುತ್ತೆ ಯಾವ ಸಾಂಗು ಅಂತ ಗೆಸ್ ಮಾಡ್ಬೋದು ಈಸಿಯಾಗಿ. ಗೊತ್ತಿತ್ತು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಸರಿನಾ ತಪ್ಪಾ ಅಂತ ರಿಪ್ಲೈ ಮಾಡ್ತೀನಿ.
ಬಂದೆ ಮನೆಗೆ. ನಾ ಇವಾಗ ನೋಡ್ತಿರ್ಬೋದು ಮೇಕಪ್ ಏನು ರಿಮೂವ್, ಅಲ್ಲೇ ಮೇಕಪ್ ರಿಮೂವ್ ಮಾಡಿಬಿಟ್ಟಿದ್ದೆ. ಐಲ್ಯಾಶಸ್ ಒಂದು ತೆಗ್ದಿರಲಿಲ್ಲ ಅಷ್ಟೇ. ಲಿಪ್ಸ್ಟಿಕ್ ಒಂದು ಹಂಗೆ ಇತ್ತು, ಅದು ಬಿಟ್ಟು ಡ್ರೆಸ್ ಚೇಂಜ್ ಮಾಡಿದ್ದೆ, ಹಂಗೆ ಬಂದ್ಬಿಟ್ಟಿದೆ ಮನೆಗೆ. ಇವಾಗ ಬಂದು ಸ್ವಲ್ಪ ಅಲ್ಲೇ ಜ್ಯೂಸ್ ಕುಡಿದು ಬಂದು ರೆಸ್ಟ್ ಮಾಡ್ತಾ ಇದ್ದೀನಿ. ಏರ್ಸ್ ಎಲ್ಲನೂ ಬಿಚ್ಚಿ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಇವತ್ತಿನ ದಿನ. ಮತ್ತು ಮೇಕಪ್ ಚೆನ್ನಾಗಿದೆಯಾ ಹೆಂಗೆ ಕಮೆಂಟ್ ಮಾಡಿ. ಯಾರಾದರೂ ಮೇಕಪ್ ಮಾಡಿಸ್ಕೊಳ್ಳೋರಿತ್ತು ಅಂತ ಅಂದರೆ ಉಷಾ ಅಂತ ಕಾಂಟ್ಯಾಕ್ಟ್ ಮಾಡಿ.
ಅವಳ ಇನ್ಸ್ಟಾಗ್ರಾಮ್ ID ಬಂದು ಉಷಾ ಚಿನ್ನು ಅಂತ. ಇಲ್ಲ ಅಂತ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಐಡಿಲೇ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಚೆನ್ನಾಗಿ ಮೇಕಪ್ ಮಾಡ್ತಾಳೆ, ಈಗ ಹೊಸ್ದಾಗಿ ಕಲ್ತಿದ್ರು ಚೆನ್ನಾಗಿ ಮೇಕಪ್ ಮಾಡ್ತಾಳೆ ಅಂತಲೇ ಹೇಳ್ತೀನಿ. ಅಷ್ಟೇ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ, ಮತ್ತು ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thanks for watching, bye.